ನೋಡಿ, ನಾನು ಸರ್ವಿಸ್ ಕೊಟ್ಟದ್ದು ಸಿದ್ದರಾಮಯ್ಯನವರಿಗೆ, ಆಯಿತಾ?
ಹ್ಮ್.
ನಾನು ಈ ನಾನು ಇವತ್ತು ಹೇಳ್ಬೇಕು ಅದನ್ನು. ನಾನು ಎರಡು ಸಾವಿರದ ಹದಿಮೂರರಿಂದ media adviser, and basically I was a speech writer, ಆಯಿತಾ?
ಹ್ಮ್.
ನಾನು ಯಾರಾದರೂ ಬರೆದ್ರೆ ನನ್ನ ಮನೆಯಲ್ಲಿ ತೋರಿಸ್ತೀನಿ. ನನ್ನ ಸಾವಿರ ಸಾವಿರ ಅಂತ ಹೇಳ್ತೇನೆ, ಯಾಕೆಂದರೆ ಅಷ್ಟು ಸಾವಿರ ಸಾವಿರ ನೋಟುಗಳು ನನ್ನ ಹತ್ರ ಇದೆ.
ಹ್ಮ್.
ಅವ್ರಿಗೆ ಕೊಟ್ಟ ಭಾಷಣದ ನೋಟುಗಳು ನಾನು ಈಗಲೂ ಇಟ್ಕೊಂಡಿದ್ದೇನೆ, ಭಾಳಷ್ಟು ಇಟ್ಕೊಂಡಿದ್ದೇನೆ. ಅದರಿಂದ ಐದು ವರ್ಷ ಪ್ರತಿದಿನ ಅವರ ಭಾಷಣ ನೋಟ್ ಕೊಡ್ತಾ ಇದ್ದೆ ನಾನು. ಆಮೇಲೆ ವಿರೋಧ ಪಕ್ಷದ ನಾಯಕರಿದ್ದಾಗಲೂ ಮಾಡಿದ್ದೆ ನಾನು. ಅದರ ನಂತರನೂ ಈಗ ಸ್ವಲ್ಪ ರೆಗ್ಯುಲರ್ ಭಾಷಣದ ಕೊಡಲಿಕ್ಕಿಲ್ಲ, ಆದರೆ ಅವರ ಎರಡು ಸಾವಿರದ ಹದಿನಾಲ್ಕರಿಂದ ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು ನನ್ನ ಹತ್ರನೇ ಇರೋದು. ನಾನು ಇವತ್ತು ಹೇಳ್ತಾ ಇದ್ದೀನಿ, ಇವತ್ತು ಅವ್ರಿಗೆ ಹೇಳಿಲ್ಲ, ಹೇಳ್ತೇನೆ ನಾನು, ಅಧಿಕೃತವಾಗಿ ಘೋಷಿಸ್ತೇನೆ ನಾನು, ಆಯಿತಾ?
ಅಧಿಕೃತವಾಗಿ ಘೋಷಿಸ್ತೀನಿ.
With consultation with chief minister, ಇದರ ಸಿದ್ದರಾಮಯ್ಯ ವಿರೋಧ ಪಕ್ಷ ನಾಯಕ ನಾನೇ ಅವರ ಪರ್ಸ್ನಲ್ ಏನು ಮೆಸೇಜ್ ಇದ್ದರೂ ಅದು ನಾನೇ ನೋಡ್ತಾ ಇದ್ದೆ. ಅದರಿಂದ ನನಗೆ ಅವರ ಜೊತೆ ಈಗ ಸಿದ್ದರಾಮಯ್ಯ ಜೊತೆ ನಾನು ಸಿದ್ದರಾಮಯ್ಯ ನಾನು ಹಿಂದೆ ಹೇಳಿದೆ, ನಾನು ಯಡಿಯೂರಪ್ಪನವರಿಗೆ ಮಾಧ್ಯಮ ಸಲಹೆಗಾರ ಆಗಲಿಕ್ಕೆ ಆಗೋದಿಲ್ಲ. ಒಂದು ಸೈದ್ಧಾಂತಿಕ ಸಹಮತ ಇದ್ದ ಕಾರಣಕ್ಕಾಗಿ, ಪರಸ್ಪರ ವಿಶ್ವಾಸ ಇದ್ದ ಕಾರಣಕ್ಕಾಗಿ ನಾನು ಅವರ ಜೊತೆ ಇದ್ದೇನೆ. ಅದರಿಂದ ಅವರನ್ನು ನಾನು ನೋಡಿದ್ದೇನೆ ಅದನ್ನು. ಅದರಿಂದ ನಾನು ಸರ್ವಿಸ್ ಕೊಟ್ಟದ್ದು ಅವರಿಗೆ, ನಾನೇನು ಕಾಂಗ್ರೆಸ್ ಪಕ್ಷಕ್ಕೆ ಸರ್ವಿಸ್ ಕೊಟ್ಟಿದ್ದೇನೆ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ನಾನು ಸೈದ್ಧಾಂತಿಕವಾಗಿ ಎಸ್.